ದೇವರಾಯನ ದುರ್ಗ ಜಾತ್ರೆ. ಬಸ್ಗಳೆಲ್ಲ ಇಲ್ಲೇ ಲಾಸ್ಟ್ ಸರ್ಕಲಲ್ಲಿ, ಮೇಲೆ ಬಿಡಲ್ಲ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ನಮ್ಮ ತುಮಕೂರಿನ ದೇವರಾಯನ ದುರ್ಗ ಜಾತ್ರೆ ಇವತ್ತು. ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಈ ಒಂದು ಜಾತ್ರೆ ನಡೆಯುತ್ತೆ. ತುಂಬ ಪುರಾಣ ಇರುವಂತಹ ಈ ಒಂದು ದುರ್ಗಾ ಭೋಗ ನರಸಿಂಹ ಮತ್ತು ಯೋಗ ನರಸಿಂಹ ಎರಡು ದೇವಸ್ಥಾನ ಇದೆ ಇಲ್ಲಿ. ಪಕ್ಕದಲ್ಲಿ ನೀವು ಬಂದರೆ ನಾಮಚಲ ಮೇಲೆ ನಡ್ಕೊಂಡು ಹೋಗ್ಬೋದು. ಈ ಒಂದು ಸ್ಥಳಕ್ಕೆ ಆಗಿನ ಕಾಲದಲ್ಲಿ ರಾಮ ಲಕ್ಷ್ಮಣ ಎಲ್ಲ ಇಲ್ಲಿ ಭೇಟಿ ಕೊಟ್ಟಿದ್ದರು. ಇವತ್ತು ಜಾತ್ರೆ ಇದೆ, ಬನ್ನಿ ತೇರು ತೋರಿಸ್ತೀನಿ, ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಒಳಗೆ ಹೋದರೆ ಅಲ್ಲಿ ಕಾಣ್ತಿದೆ ನಿಮಗೆ, ಇಲ್ಲಿ ಬಂದು ಜಯಮಂಗಲ ನದಿ ಉಗಮ ಸ್ಥಾನ ಇದೆ ಇಲ್ಲಿ. ಬನ್ನಿ ಆ ಕಡೆ ಹೋಗಿ ಬರೋಣ. ಈ ನದಿ ಹೆಸರು ಬಂದು ಜಯಮಂಗಲ ಉಗಮ ಸ್ಥಾನ. ನೋಡಿ, ಈ ಒಂದು ಪ್ರದೇಶ ಒಂದು ಜಯಮಂಗಲ ನದಿ ಉಗಮ ಸ್ಥಾನ. ಆಗಿನ ಕಾಲದ ಋಷಿಮುನಿಗಳು ಅವರಿಗೆ ನೀರು ಬೇಕಾದಾಗ ದೇವಿ ಹತ್ರ ಬೇಡ್ಕೊಂತಾರೆ. ಆ ಒಂದು ಟೈಮಲ್ಲಿ ಗಂಗಾ ಮಾತೆ ಈ ಒಂದು ನದಿಯನ್ನು ಉಗಮ ಮಾಡ್ತಾರೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಈ ಒಂದು ದೇವಸ್ಥಾನ ಇದೆ.
ನೋಡಿ, ದುರ್ಗದ್ದು ಒಂದು ದಟ್ಟವಾದ ಕಾಡು ನೋಡ್ತೀರಾ, ಹಂಗೆ ರೋಡಲ್ಲಿ ಬರ್ತಾ ಈ ಒಂದು ಜಯಮಂಗಳ ಏನು ನದಿ ಇದೆಯಲ್ಲ ಉಗಮಸ್ಥಾನ, ಅದರ ಪಕ್ಕದಲ್ಲಿ ಬಂದರೆ ಈ ಥರ ಒಂದು ಒಳ್ಳೆ ಪ್ರದೇಶ ನೋಡ್ತೀರಾ, ಕಾಡಿನ ಪ್ರದೇಶ. ಇವತ್ತು ಜಾತ್ರೆ ಇರೋ ಕಾರಣ ಬರೀ KSRTC ಬಸ್ಗಳಿಗೆ ಮಾತ್ರ ಅಲೋ ಮಾಡ್ತಾವ್ರೆ, ಖಾಸಗಿ ವಾಹನ ಎಲ್ಲ ಅಲೋ ಇಲ್ಲ. ನೋಡಿ, ಬರೋರೆಲ್ಲ ಇಲ್ಲೇ ಲಾಸ್ಟು. ನೋಡಿ, ಆ ಕಡೆ ಬಂದು ಆ ಕಡೆ ಹೋದರೆ ಯೋಗ ನರಸಿಂಹ, ಇದು ಭೋಗ ನರಸಿಂಹ ದೇವಸ್ಥಾನ. ಸರಿ ಬನ್ನಿ, ಈಗ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನ ಹೋಗಿ ದರ್ಶನ ಮುಗಿಸ್ಕೊಂಬರೋಣ. ಮಧ್ಯಾಹ್ನ ಇಲ್ಲಿ ತೇರಿದೆ. ಪ್ರತಿ ವರ್ಷ ಈ ಜಾತ್ರೆಗೆ ಬರ್ತಾ ಇರ್ತೀನಿ. ನೋಡಿ, ಇಲ್ಲಿ ಈ ಒಂದು ಜಾತ್ರೆಗೆ ಬಂದಾಗ ಯಾರಿಗೇ ಆಗಲಿ ಅನ್ನದಾನ ಲೈಕ್ ಊಟದ್ದು ತೊಂದರೆ ಆಗೋದೇ ಇಲ್ಲ. ಯಾಕೆಂದರೆ ಈ ಒಂದು ಪ್ರದೇಶ ಪೂರ್ತಿ ಒಂದು 4ರಿಂದ 5 ಕಡೆ ಅನ್ನದಾನ ಒಂದು ಕುಟೀರ ಓಪನ್ ಮಾಡಿದ್ದಾರೆ ನೋಡಿ, ಅಲ್ಲೆಲ್ಲ ಪೆಂಡಲೆಲ್ಲ ಹಾಕಿದ್ರಲ್ಲ, ಪ್ರತಿ ವರ್ಷ ಅನ್ನದಾನ ಮಾಡ್ತಿರ್ತಾರೆ ಇಲ್ಲಿ. ಹಾಗೆ ಇಲ್ಲಿ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಾಗ ನೋಡಿ, ಇದು ಈ ಒಂದು ದಾರಿಯಲ್ಲಿ ಪ್ರತಿ ವರ್ಷ ಇಲ್ಲಿ ಅನ್ನದಾನ ಮಾಡ್ತಿರ್ತಾರೆ. ನಮ್ಮ ಮೇಲೆ ಹೋಗ್ಬೇಕು ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ. ನೋಡಿ, ಇಲ್ಲಿ ಈ ಒಂದು ದಾರಿ ಮೂಲಕ ಪ್ರತಿ ದಿನ ಹೋಗ್ತಿರ್ತಾರೆ ದರ್ಶನಕ್ಕೆ ಭಕ್ತಾದಿಗಳು. ನೋಡಿ, ಈ ಒಂದು ಮೂಲಕ ಡೈಲಿ ಪ್ರತಿದಿನ ಎಲ್ಲ ಹೋಗ್ತಾರೆ.
ಪಾನಕ ತಗೋ, ಮಜ್ಜಿಗೆ ಪಾನಕ ಇಸ್ಕೊಳ್ಳೋ ನೀನು, ಮಜ್ಜಿಗೆ ಇಸ್ಕೊಬೇಡ.
ನೋಡಿ, ಪ್ರತಿ ವರ್ಷ ಈ ಒಂದು ಜಾಗದಲ್ಲಿ ಅನ್ನದಾನ ಎಲ್ಲ ಮಾಡ್ತಿರ್ತಾರೆ. ಹಿಂಗೆ ಬಂದರೆ ಮೇಲ್ಗಡೆ ಹೋಗ್ಬೇಕು ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ. ಯಾರೆಲ್ಲ ಹರಕೆ ಅನ್ಕೊಂಡಿರ್ತಾರೆ ಅವರೆಲ್ಲ ಪ್ರತಿ ವರ್ಷ ಬಂದು ಇಲ್ಲಿ ಅನ್ನದಾನ ಮಾಡೋಗ್ತಾರೆ.
ನೋಡಿ, ಮೆಟ್ಲು ಹತ್ಕೊಂಡು ಹೋಗಕ್ಕೆ ಸಪ್ರೇಟು ಈ ಥರ ಜಾಗ ಮಾಡಿ ಪ್ರತಿ ವರ್ಷ ಈ ಜಾಗದಲ್ಲಿ ಅನ್ನದಾನ ಎಲ್ಲ ಮಾಡ್ತಿರ್ತಾರೆ ಈ ಒಂದು ಜಾತ್ರೆ ಸಮಯದಲ್ಲಿ. ಬರ್ತೀವಿ ನೋಡಿ, ಸುಂಕದ ಕಡೆಯಿಂದ ಮುಂದೆ ಅನ್ನದಾನ ಮಾಡ್ತಾರೆ. ನೋಡಿ, ಆ ಕಡೆ ರೋಡ್ ಐತೆ, ರೋಡ್ ಇದೆ, ಇಲ್ಲಿ ಜಾಗ ಇಲ್ಲ, ಆದರೂ ಸಾಹಸ ಮಾಡ್ತಾರೆ ಜನ. ನೋಡಿ, ಹಿಂಗೆ ಸುಮ್ಮನೆ ಹಿಂಗೆ ಹೋಗಿ ಮೇಲೆ ಬರೋಕ್ಕೆ ನೋಡಿ ಇಲ್ಲಿ ಸಾಹಸ ಮಾಡ್ಕೊಂಡು ಬರ್ತಾರೆ. ನೋಡಿ, ಮೇಲೆ ಹೋಗ್ತಾ ಹೋಗ್ತಾ ಒಂದು ಒಳ್ಳೆ ವ್ಯೂ ಕಾಣುತ್ತೆ. ಜೊತೆಗೆ ಆಗಿನ ಕಾಲದಲ್ಲಿ ಈ ಋಷಿಮುನಿಗಳು ಆಗಲಿ ಈ ದೇವಸ್ಥಾನ ದೇವ್ರ ಬಳಿ ಕೇಳ್ಕೊಂಡಾಗ ಈ ಒಂದು ಸ್ಥಳದಲ್ಲಿ ಕೆಲವೊಂದು ನದಿನ ಉಗಮ ಸ್ಥಾನ, ಇಲ್ಲೇ ಕೆಲವೊಂದು ನದಿ ಉಗಮ ನೋಡಿ ಕಾಣ್ತಿದೆ ದೇವಸ್ಥಾನ ಅಲ್ಲಿ ಮೇಲ್ಗಡೆ. ಇನ್ನೊಂಚೂರು ಮೇಲೆ ಹೋಗ್ಬೇಕು. ಇದು ಈ ಒಂದು ದೇವಸ್ಥಾನ ಬಂದು ಯೋಗ ನರಸಿಂಹ. ಅಲ್ಲಿ ಗೌರ್ಮೆಂಟ್ ಬಸ್ ಮಾತ್ರ ಮೇಲೆ ಬರ್ತವೆ. ಯೋಗ ನರಸಿಂಹ ಸ್ವಾಮಿ ಟೆಂಪಲ್ ಹೋದ್ರು ನೋಡಿ, ಇಲ್ಲ ಸತ್ಕೊಂಡು ಹೋಗ್ಬೋದು. ನೋಡಿ, ದೇವಸ್ಥಾನ ಹೆಂಗೆ ಕಾಣ್ತಿದೆ ಅಲ್ಲಿ. ಇನ್ನು ಮೇಲೆ ಬರ್ಬೇಕು, ಇನ್ನು ಹೋಗ್ಬೇಕು. ನೋಡಿ, ಈ ಒಂದು ಪ್ರದೇಶದಲ್ಲಿ ಯಾವುದೇ ವೆಹಿಕಲ್ ಬಂದರು ವೆಹಿಕಲ್ ಇಲ್ಲೇ ಲಾಸ್ಟು, ಎಲ್ಲ ಇಲ್ಲೇ ನಡ್ಕೊಂಡು ಹೋಗ್ಬೇಕು ಒಂಚೂರು. ನೋಡಿ, ವೆಹಿಕಲ್ ಎಲ್ಲ ಇಲ್ಲೇ ಲಾಸ್ಟು, ಇಲ್ಲ ಹೋಗ್ಬೇಕೀಗ. ಯಾರಿಗೆಲ್ಲ ಪೂಜೆ ಸಾಮಾನು ಬೇಕು, ಏನೇ ತಿಂಡಿ ತಿನ್ನಬೇಕು ಅಂದರೆ ಎಲ್ಲ ಇಲ್ಲೇ ಸಿಗ್ತವೆ. ಪ್ರತಿದಿನ ಇರ್ತೇವೆ ಈ ಥರ ಎಲ್ಲ.
ಗೋವಿಂದ ಗೋವಿಂದ ಹನುಮಂತರಾಯ ಸ್ವಾಮಿ ಪಾದಾರ್ವೇಗತಿ ಗೋವಿಂದ. ಶ್ರೀನಿವಾಸ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಗೋವಿಂದ.
ಹೌದಾ? ಹಾಗಾದ್ರೆ ಈ ಕಂಬದ ಮುಖಾನ ಇದ್ದಾರೆ ಅಂತ ಹೇಳಿದಾಗ ಆ ಕಂಬದಲ್ಲಿ ಒಂದು ಆ ಗದೆಯನ್ನು ಅಂಬೋಜ ಭೂಭವನ ಕುಂಭಿನ ಶೇಷ ಕಕರ ಕುಂಭೇಂದ್ರ ಕೃತ್ಯಧರ. ಹಾಗಾಗಿ ಗುರುಗಳಿದ್ದರೆ ಮಾತ್ರ ನಾನು ಸಿಗುವುದು, ಗುರುಗಳಿಲ್ಲದಿದ್ದರೆ ನಾನು ಸಿಗುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಆದ್ದರಿಂದ ಸಿಂಹಾವಲೋಕನ ಅಂತ ಸಂಸ್ಕೃತದಲ್ಲಿ ಬಂದಿದೆ.
ಇವತ್ತು ಆಯ್ತಾ?
ಹಾಗಾಗಿ ಏನು ಸಿಂಹ ತೋರಿಸ್ತದೆ? ದೈತ್ಯ ಸ್ತ್ರೀಯರ ಗರ್ಭ ಪಾತ ಗರ್ಜನೆ ಮಾಡಿದಾಗಲೂ ಹೊರಟು ಹೊಡಿತಾನೆ ಅಂತ ರೀತಿಯಲ್ಲಿ ಆರ್ಭಟವನ್ನು ಮಾಡಿದ ಅಂತ ಅದ್ಭುತವಾದ ವರ್ಣನೆ ಮಾಡ್ತಾರೆ. ಅದನ್ನೇ ಹೇಳೋದು. ದಂಬೋಲಿ ಕನಕ ತಂಬೇದಿ ಚಂದ್ರರಿಗೂ ಮುಖಂಬೋರು ಹಾದಿರುಗಮ ಅಂತ ಅದ್ಭುತವಾದ. ಆಗ ಏನ್ ಮಾಡಿದ್ರು ಅವರು ವರ.
ನೋಡಿ, ಈಗ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಆಯಿತು. ಈಗ ಭೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, KSRTC ಬಸ್ಸೆಲ್ಲ ಬರ್ತವೆ, ನಡ್ಕೊಂಬರೋರು ನಡ್ಕೊಂಬರ್ತಾರೆ. ನೋಡಿ, ಈಗ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ಈಗ 1:30ಗೆ ತೇರು ಎಳೀತಾರೆ. ಪ್ರತಿ ವರ್ಷ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಜಾತ್ರೆಯಲ್ಲಿ. ಪ್ರತಿ ವರ್ಷ ನಿಮಗೆ ಇಲ್ಲಿ ಜಾತ್ರೆ ಮಾಡುವಾಗ ಯಾವುದೇ ಊಟದ್ದಾಗಲಿ ಏನೇ ಆಗಲಿ ತೊಂದರೆ ಆಗಲ್ಲ. ಪ್ರತಿ ಇಲ್ಲಿ ಅನ್ನದಾನ, ಅನ್ನ ಯಾರೆಲ್ಲ ಹರಕೆ ಹೊತ್ಕೊಂಡಿರ್ತಾರೆ ಪ್ರತಿಯೊಬ್ಬರು ಇಲ್ಲಿ ಅನ್ನದಾನ ಮಾಡ್ತಿರ್ತಾರೆ. ನೋಡಿ, ಮೇಲ್ಗಡೆಯಿಂದ ಊರು ಹೆಂಗೆ ಕಾಣ್ತಿದೆ ನೋಡ್ರಿ. ಯಾರೆಲ್ಲ ತಿಂತಾರೆ ಅವರೆಲ್ಲ.
ತಿನ್ನೋರಿಗೆಲ್ಲ ಪಾನಕ, ಮಜ್ಜಿಗೆ, ಊಟ ಪ್ರತಿಯೊಂದು ವ್ಯವಸ್ಥೆ ಆಗಿದೆ. ಪ್ರತಿ ಸಲ ಅಷ್ಟೇ, ಪ್ರತಿ ಸಲ ಬಂದಾಗಲೂ ಊಟಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ಯಾವುದೇ ಥರ ಮೋಸ ಆಗಲ್ಲ. ಬಾಸ್ ನರಸಿಂಹಸ್ವಾಮಿ.
ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಸರಗಳ ವಸ್ತುಗಳನ್ನ ಜೋಪಾನವಾಗಿ ನೋಡಿಕೊಳ್ಳತಕ್ಕದ್ದು ಇದು ಕ್ಯಾತ್ಸಂದ್ರ ಪೊಲೀಸ್ ಪ್ರಕಟಣೆ. ಸರಗಳ್ಳರಿದ್ದ ಗಳ್ಳರಿದ್ದಾರೆ ಎಚ್ಚರಿಕೆ, ಎಚ್ಚರಿಕೆ. ಇದು ಕ್ಯಾತ್ಸಂದ್ರ ಪೊಲೀಸ್ ಪ್ರಕಟಣೆ. ಕಿಕ್ಕಿರಿದ ಜನಸಂದಣಿಯಲ್ಲಿ ಮತ್ತು ಸಂದರ್ಭದಲ್ಲಿ ಸರಗಳ್ಳರು, ಜೇಬುಗಳ್ಳರು, ಮೊಬೈಲ್ ಕಳ್ಳರು ಬಂದಿರುವ ಅನುಮಾನವಿರುತ್ತದೆ. ಆದ್ದರಿಂದ ಭಕ್ತಾದಿಗಳು.
ಮಾನ್ಯ ಕೇಂದ್ರ ಸಚಿವರಾದಂತ ಮಾನ್ಯ ಸೋಮಣ್ಣವರು ಅವರೊಂದಿಗೆ.
ಲಕ್ಷ್ಮೀ ನರಸಿಂಹ ಸ್ವಾಮಿಯ ರಥೋತ್ಸವ. ರಥ ಈಗ ರೆಡಿಯಾಗಿ ನಿಂತಿದೆ. ಈಗ 1:30 1:45ಗೆ ಸ್ಟಾರ್ಟ್ ಮಾಡ್ತಾನೆ ಎಳೆಯೋಕ್ಕೆ. ಪೂಜೆ ಗೀಜೆ ಎಲ್ಲ ಮಾಡಿ.
ಹೋಗ್ತಕ್ಕಂಥವ್ರು ನೇರವಾಗಿ ದರ್ಶನಕ್ಕೆ ಅವಕಾಶ ಆಗುತ್ತೆ. ಈಗ 50 ರೂಪಾಯಿ ಟಿಕೆಟ್ ತಗೊಂಡು ನೇರ ದರ್ಶನ ಹೋಗ್ಬೋದು.
ಟ್ರೆಕ್ಕಿಂಗ್ ಮಾಡ್ತೀನಿ ಟ್ರೆಕ್ಕಿಂಗ್ ಮಾಡ್ತೀನಿ ಅಂತಾರಲ್ಲ. ಗೋವಿಂದ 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 ನರಸಿಂಹಸ್ವಾಮಿ ಪಾದ ಗೋವಿಂದ ಗೋವಿಂದ. ಗೋವಿಂದ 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 ಗೋವಿಂದ. ಕಿರಣ್ ಅಂತ.
ನಮ್ಮ ಕೈಚಳಕವನ್ನು ತೋರಿಸ್ತಾರೆ. ಮಾನ್ಯತೆ ದೇವರ ದರ್ಶನವನ್ನು ಮಾಡುವ ಭಕ್ತಾದಿಗಳು ಒಡವೆ ವಸ್ತುಗಳ.